1863ರ january12ರಂದು ಕೋಲ್ಕತ್ತಾದಲ್ಲಿ ವಿಶ್ವನಾಥ್ ದತ್ತ ಮತ್ತು ಭುವನೇಶ್ವರಿ ದೇವಿ ಅವರ ಪುತ್ರನಾಗಿ ನರೇಂದ್ರನಾಥ್ ದತ್ತ ಜನಿಸಿದರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದ ಅವರು ಬುದ್ಧಿವಂತಿಕೆ ಮತ್ತು ಜಿಜ್ಞಾಸೆಯ ಶಿಶುವಾಗಿದ್ದರು. ಓದಿನಲ್ಲಿ ಮುಂದುವರೆದಂತೆ ವೇದಾಂತ, ತತ್ವಶಾಸ್ತ್ರ, ಇತಿಹಾಸಗಳೆಲ್ಲವೂ ಅವರನ್ನು ಆಕರ್ಷಿಸಿದವು. ಅವರು ತಮ್ಮ ಪ್ರಶ್ನೆಗಳಿಗೆ ತೃಪ್ತಿಕರ ಉತ್ತರಗಳಿಗಾಗಿ ಹುಡುಕಾಟ ನಡೆಸಿದರು. ಯೌವನದಲ್ಲಿಯೇ ದಕ್ಷಿಣಾಮೂರ್ತಿ ಸ್ವಾಮಿ ಅವರ ಶಿಷ್ಯನಾದ ನಂತರ ಅವರ ಜೀವನ ತಿರುವು ಪಡೆಯಿತು. ರಾಮಕೃಷ್ಣ ಪರಮಹಂಸ ಅವರನ್ನು ಭೇಟಿಯಾದಾಗ ನರೇಂದ್ರನಾಥನ ಆಧ್ಯಾತ್ಮಿಕ ಹುಡುಕಾಟ ಪೂರ್ಣತೆಯನ್ನು ಪಡೆಯುತ್ತದೆ. ರಾಮಕೃಷ್ಣ ಅವರ ಪ್ರೀತಿ ಜ್ಞಾನದ ದಾಹವನ್ನು ನರೇಂದ್ರನಾಥನಲ್ಲಿ ಇನ್ನಷ್ಟು ಹುಟ್ಟಿಸಿತು. ಅವರಿಗೆ ವಿವೇಕಾನಂದ ಎಂಬ ಹೆಸರನ್ನು ನೀಡಿದ ರಾಮಕೃಷ್ಣರು ಭಾರತದ ಸಂದೇಶವನ್ನು ಜಗತ್ತಿಗೆ ಒಯ್ಯುವಂತೆ ತನ್ನ ಶಿಷ್ಯನಿಗೆ ಉಪದೇಶಿಸಿದರು. ರಾಮಕೃಷ್ಣ ಪರಮಹಂಸರ ನಿಧನದ ನಂತರ ವಿವೇಕಾನಂದರು ಭಾರತವನ್ನು ಸುತ್ತಾಡಿ ಜನರ ಶೋಕ ದಾರಿದ್ರ್ಯತೆಗಳನ್ನು ಕಂಡರು. ಜೀವನದ ಕರ್ತವ್ಯವನ್ನು ಅರಿತ ವಿವೇಕಾನಂದರು ರಾಮಕೃಷ್ಣ ಮಠವನ್ನು ಸ್ಥಾಪಿಸಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಆರಂಭಿಸಿದರು. ಅವರು ಸ್ವಾಮಿ ವಿವೇಕಾನಂದರೆಂದು ಪ್ರಸಿದ್ಧರಾದರು.
1893ರಲ್ಲಿ ಅಮೆರಿಕಾದ Chicago ವಿಶ್ವ ಧರ್ಮಸಭೆಗೆ ಹೋಗಿ ವಿವೇಕಾನಂದರು ಭಾರತೀಯ ಸಂಸ್ಕೃತಿಯ ವೇದಾಂತದ ಘನತೆಯನ್ನು ಜಗತ್ತಿಗೆ ಘೋಷಿಸಿದರು. ತಮ್ಮ ಉಜ್ವಲ ಭಾಷಣಗಳ ಮೂಲಕ ಭಾರತವು ಜಗತ್ತಿನ ಹಿರಿಯ ಸಂಸ್ಕೃತಿಗಳಲ್ಲಿ ಒಂದು ಎಂಬುದನ್ನು ಸಾರಿ ಹೇಳಿದರು. ಬೌದ್ಧ ಧರ್ಮದ ಪುನರುಜ್ಜೀವನಕ್ಕೆ ಕಾರಣರಾದರು.
ಭಾರತಕ್ಕೆ ಹಿಂದಿರುಗಿದ ವಿವೇಕಾನಂದರು ಸಾಮಾಜಿಕ ಸುಧಾರಣೆಗೆ ಶ್ರಮಿಸಿದರು. ರಾಮಕೃಷ್ಣ ಮಿಷನ್ ಸ್ಥಾಪಿಸಿ ಶಿಕ್ಷಣ, ಆರೋಗ್ಯ, ಸಮಾಜ ಕಲ್ಯಾಣ ಕಾರ್ಯಗಳನ್ನು ಮಾಡಿದರು. ಧರ್ಮವನ್ನು ಸಮಾಜವನ್ನೂ ಒಂದಾಗಿಸುವ ಅವರ ಕರೆ ಯುವಕರನ್ನ ಪ್ರೇರೇಪಿಸಿತು. ಸ್ವಾಮಿ ವಿವೇಕಾನಂದರ ಸಂದೇಶಗಳು ರಾಷ್ಟ್ರೀಯತೆಯ ಬೀಜವನ್ನೇ ಬಿತ್ತುತ್ತಿದ್ದವು. ತಮ್ಮ ಉದಯೋನ್ಮುಖ ಭಾರತ ಭಾಷಣದಲ್ಲಿ ಅವರು ಭಾರತದ ಯುವಕರನ್ನು ಎಚ್ಚರಗೊಳಿಸಿದರು. ಸ್ವಾತಂತ್ರ್ಯ ಸಂಗ್ರಾಮದ ಉದ್ದೀಪನವಾಗಿ ವಿವೇಕಾನಂದರ ಸಂದೇಶಗಳು ಭಾರತದಾದ್ಯಂತ ಹಬ್ಬಿತು. ಗಾಂಧೀಜಿ, ಟ್ಯಾಗೋರ್, ಸುಭಾಷ್ ಚಂದ್ರ ಬೋಸ್ ರಂತಹ ಮಹನೀಯರು ಅವರಿಂದ ಸ್ಫೂರ್ತಿ ಪಡೆದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತೀಯರ ಆತ್ಮಗೌರವವನ್ನು ಎತ್ತಿ ಹಿಡಿದರು.
ವಿವೇಕಾನಂದರ ಜೀವನ ಮತ್ತು ಕಾರ್ಯಗಳು ರಾಷ್ಟ್ರ ನಿರ್ಮಾಣದ ಹಾದಿಯಲ್ಲಿ ದಿಕ್ಸೂಚಿಯಾದವು. ಅವರ ವೇದಾಂತದ ಅವಲೋಕನ ಕೃತಿಯು ಭಾರತದ ತಾತ್ವಿಕ ಪರಂಪರೆಯನ್ನು ಜಗತ್ತಿಗೆ ಪರಿಚಯಿಸಿತು. ಅವರ ಜ್ಞಾನಯೋಗ, ರಾಜಯೋಗ ಕೃತಿಗಳು ಜೀವನದ ಧ್ಯೇಯ ಕರ್ತವ್ಯಗಳನ್ನು ತಿಳಿಸಿದವು. ವಿವೇಕಾನಂದರ ಬೋಧನೆಗಳು ಧರ್ಮವನ್ನು ಜೀವನದಲ್ಲಿ ಅಳವಡಿಸುವಂತೆ ಉತ್ತೇಜಿಸಿದವು. ಅವರು ಹೇಳಿದ್ದರು, ಧರ್ಮವೇ ಜೀವನದ ಬುನಾದಿ, ಸಾಮಾಜಿಕ ಕರ್ತವ್ಯವೇ ಧರ್ಮದ ನೈಜ ಸ್ವರೂಪ ಎಂದು.
ವಿವೇಕಾನಂದರ ಕಾರ್ಯಗಳು ಅದ್ವಿತೀಯವಾಗಿದ್ದವು. ಅವರು ಆಧ್ಯಾತ್ಮಿಕ ಜ್ಞಾನದ ಜೊತೆಗೆ ಸಾಮಾಜಿಕ ಕಾಳಜಿಯನ್ನು ಹೊಂದಿದ್ದರು. ವಿಜ್ಞಾನ, ತಂತ್ರಜ್ಞಾನದ ಅಭಿವೃದ್ಧಿಯನ್ನೂ ಬೆಂಬಲಿಸಿದರು. ಯುವಕರನ್ನು ಧೈರ್ಯದಿಂದ ಮುಂದೆ ಸಾಗಲು ಪ್ರೇರೇಪಿಸಿದರು.
ಸ್ವಾಮಿ ವಿವೇಕಾನಂದರ ಜೀವನವು ಒಂದು ಸ್ಫೂರ್ತಿದಾಯಕ ಸಾಹಸ. ಅವರು ಭಾರತದ ಯುವಕರ ಆದರ್ಶ ಮತ್ತು ರಾಷ್ಟ್ರದ ಹಿರಿಮೆ. ವಿವೇಕಾನಂದರ ಮಾತುಗಳು ಇಂದಿಗೂ ನಮಗೆ ದಾರಿ ತೋರುತ್ತವೆ. ಎದ್ದೇಳು, ಚೈತನ್ಯಗೊಳ್ಳು ಮತ್ತು ನಿನ್ನ ಧ್ಯೇಯವನ್ನು ತಲುಪು. ನೀನು ಬಲವಂತನಾಗು, ಬಲವಂತನಲ್ಲದವನು ಜಗತ್ತಿನಲ್ಲಿ ಜೀವಿಸಲು ಯೋಗ್ಯನಲ್ಲ. ಯಾವುದೇ ಒಂದು ಕೆಲಸವನ್ನು ಚೆನ್ನಾಗಿ ಮಾಡದೆಯೇ ಮತ್ತೊಂದು ಕೆಲಸಕ್ಕೆ ಕೈ ಹಾಕಬೇಡ. ಮೊದಲು ನೀನು ನಿನ್ನನ್ನು ನಂಬು, ನಂತರ ಜಗತ್ತೂ ನಿನ್ನನ್ನು ನಂಬುತ್ತದೆ. ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಕಾರ್ಯಗಳು ಭಾರತದ ಇತಿಹಾಸದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಟ್ಟಿವೆ. ಅವರು ಭಾರತದ ಧ್ಯೇಯವನ್ನು ಜಗತ್ತಿಗೆ ಕೊಂಡೊಯ್ದರು. ಅವರ ಮಾರ್ಗದರ್ಶನ ಭಾರತದ ಭವಿಷ್ಯವನ್ನು ಬೆಳಗಿಸುತ್ತದೆ. 1902ರ ಜುಲೈ 4ರಂದು ಬೆಳಗಿನ ಜಾವದಲ್ಲಿ ಪಶ್ಚಿಮ ಬಂಗಾಳದ ಬೇಲೂರು ಮಠದಲ್ಲಿ ಅವರು ತಮ್ಮ 39 ವರ್ಷದ ಜೀವನವನ್ನು ಪೂರ್ಣಗೊಳಿಸಿದರು. ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ.
ಚಿರಸಮಾಧಿಯ ಗಿರಿಶಿಖರದಿಂ, ಚಿರಸಮಾಧಿಯ ಗಿರಿಶಿಖರದಿಂ ನರರ ಸೇವೆಗೆ ಇಳಿದ ನರವರ ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ. ಸುಪ್ತ ದೈವರೇಳಿರೇಳಿ ಲುಪ್ತ ಪದವಿಯ ಮರಳಿ ತಾಳಿ, ಸುಪ್ತ ದೈವರೇಳಿರೇಳಿ ಲುಪ್ತ ಪದವಿಯ ಮರಳಿ ತಾಳಿ, ಸಪ್ತ ಭುವಿಗಳ ಆಳಿರೆನುತಾ, ಸಪ್ತ ಭುವಿಗಳ ಆಳಿರೆನುತಾ, ದೀಪ್ತವಾಣಿಯ ಜಗದಿ ಮೊಳಗಿಹೆ ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ. ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವದ್ಯೋತಕ ಪರಮಜ್ಞಾನಿಯೇ, ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವದ್ಯೋತಕ ಪರಮಜ್ಞಾನಿಯೇ, ವಿಶ್ವಮುಕ್ತಿ ಸಮರ್ಪಿತಾತ್ಮನೇ, ವಿಶ್ವಮುಕ್ತಿ ಸಮರ್ಪಿತಾತ್ಮನೇ, ವಿಶ್ವವಂದ್ಯನೆ ಜಯತು ಜಯ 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 ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ. ಚಿರಸಮಾಧಿಯ ಗಿರಿಶಿಖರದಿಂ ನರರ ಸೇವೆಗೆ ಇಳಿದ ನರವರ ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ಭುವನ ಮಂಗಳಕಾರಿ, ಭುವನ ಮಂಗಳಕಾರಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.